ಕರ್ನಾಟಕ ರಾಜ್ಯದಲ್ಲಿ ಕೆಲಸ ಮಾಡ್ತಿರುವಂಥ ಪ್ರತಿಯೊಬ್ಬ ಆತ್ಮೀಯ ಸರ್ಕಾರಿ ನೌಕರರು, ನಿವೃತ್ತ ಸರ್ಕಾರಿ ನೌಕರರು, ಪಿಂಚಣಿದಾರರು, ಅನುದಾನಿತ ನೌಕರರು ಹಾಗೂ ನಿಗಮ ಮಂಡಳಿಯ ನೌಕರರಿಗೆ ಈ ದಿನ ಒಂದು ವಿಶೇಷವಾದ ಮಾಹಿತಿಯನ್ನು ತೆಗೆದುಕೊಂಡು ಬಂದಿದ್ದೀನಿ. ಇದು ನಿವೃತ್ತ ನೌಕರರಿಗೂ ಕೂಡ ಉಪಯುಕ್ತವಾದ ಮಾಹಿತಿ. ನಿಮ್ಮ ವೃತ್ತಿ ಜೀವನಕ್ಕೆ ತುಂಬ ಬೇಕಾಗುವಂತಹ ಒಂದು ವಿಶೇಷವಾದ ಮಾಹಿತಿ ಅಂತಲೇ ಹೇಳ್ಬೋದು. ಅದರ ಜೊತೆಯಲ್ಲಿ ಪ್ರತಿಯೊಬ್ಬ ಸರ್ಕಾರಿ ನೌಕರರು ನೋಡಲೇಬೇಕಾದ ಮಾಹಿತಿ. ಎಚ್ಚರ ಎಚ್ಚರ, ನಿಮ್ಮ ಸಂಬಳ, ಪಿಂಚಣಿ ಹಾಗೂ ನಿಮ್ಮ ಸರ್ವಿಸಿಗೂ ಕೂಡ ತೊಂದರೆ ಆಗುವಂಥ ಮಾಹಿತಿ ಕೂಡ ಇದೆ. ಈ ಮಾಹಿತಿಯನ್ನು ತಮ್ಮ ಮುಂದೆ ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಕೆಳಗಡೆ ಕಾಣ್ತಾರಂಥ ಸಬ್ಸ್ಕ್ರೈಬ್ ಬಟನನ್ನು ಒತ್ತಿ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ ಆಲ್ ಅಂತ ಮಾಡಿ. ನೀವು ಫೇಸ್ ಮಾಡ್ತಾರಂಥ ಎಲ್ಲ ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕಿರೋಂಥ ಉತ್ತಮ ವೇದಿಕೆಯಾದ Sarkari Noukarara Mitra YouTube ಚಾನಲ್ಗೆ ಜಾಯ್ನ್ ಆಗಿ. ಸ್ನೇಹಿತರೆ, ಕರ್ನಾಟಕ ರಾಜ್ಯದಲ್ಲಿರುವಂಥ ಪ್ರತಿಯೊಬ್ಬ ಸರ್ಕಾರಿ ನೌಕರರಿಗೂ ಕೂಡ ಕರ್ನಾಟಕ ನಾಗರಿಕ ಸೇವಾ ನಿಯಮಗಳು ಹಾಗೂ ನಡತೆ ನಿಯಮಗಳ ಬಗ್ಗೆ ವಿಶೇಷವಾದ ಮಾಹಿತಿಯನ್ನು ತೆಗೆದುಕೊಂಡು ಬಂದಿದ್ದೀನಿ. ಎಚ್ಚರಿಕೆಯಿಂದ ಪ್ರತಿಯೊಬ್ಬ ಸರ್ಕಾರಿ ನೌಕರರು ಈ ವಿಡಿಯೋನ ನೋಡಿ. ಕರ್ನಾಟಕ ರಾಜ್ಯದಲ್ಲಿರುವಂಥ ಪ್ರತಿಯೊಬ್ಬ ಸರ್ಕಾರಿ ನೌಕರರು ಗಮನಿಸಲೇಬೇಕಾದಂಥ K C S R ನಿಯಮಗಳ ಬಗ್ಗೆ ಈ ದಿನ ಮಾಹಿತಿಯನ್ನು ಕೊಡ್ತೀನಿ. ಕರ್ನಾಟಕ ನಾಗರಿಕ ಸೇವಾ ವರ್ತನೆ ನಿಯಮ ಅಂದರೆ ನಡತೆ ನಿಯಮ ಸಾವಿರದ ಒಂಬೈನೂರ ಅರವತ್ತಾರರ ಪ್ರಮುಖ ಹೆಡ್ಲೈನ್ಸ್ಗಳು, ಅದನ್ನು ಉಲ್ಲಂಘಿಸಿದರೆ ಆಗುವಂಥ ದಂಡನೆಗಳು, K C S C C A ನಿಯಮದ ಒಂದು ವಿವರಣೆಯನ್ನು ಈ ದಿನ ಕೊಡ್ತೀನಿ. ಈ ನಿಯಮದಲ್ಲಿ ಸರ್ಕಾರಿ ಉದ್ಯೋಗಕ್ಕೆ ನೇಮಿಸಿದ ಅಥವಾ ಸರ್ಕಾರಿ ಕರ್ತವ್ಯದಲ್ಲಿ ಗೆ ಸಂಬಂಧಪಟ್ಟ ನೌಕರರಿಗೆ ಮಾತ್ರ ಅನ್ವಯ ಆಗತ್ತೆ. ಕೆಲವೊಂದು ನೌಕರರಿಗೆ ಇದು ಅನ್ವಯ ಆಗೋದಿಲ್ಲ. ಅಖಿಲ ಭಾರತ ಸೇವೆಯ ಸದಸ್ಯರು, ರಾಜ್ಯಪಾಲರು ಸಾಮಾನ್ಯ ಅಥವಾ ವಿಶೇಷ ಅಧಿಸೂಚನೆ ಹೊರಡಿಸಿ ಯಾವುದೇ ಹುದ್ದೆಯಾಗಲಿ ಇರುವಂತಹವರಿಗೆ ಈ ನಿಯಮಗಳು ಇಂಪ್ಲಿಮೆಂಟ್ ಆಗೋದಿಲ್ಲ. ಅದೇ ರೀತಿ ಸ್ಥಾಯಿ ಆದೇಶಗಳು, ಔದ್ಯಮಿಕ ನಿಯೋಜನೆ ಅಂದರೆ ಓವಡಿ ಆಧಾರದಲ್ಲಿ ಕಂಪ್ನಿಗಳಲ್ಲಿ ಕೆಲಸ ಮಾಡುವಂಥವರಿಗೆ ಶಾಸನ ಸಾವಿರದ ಒಂಬೈನೂರ ನಲವತ್ತಾರು ನಲವತ್ತಾರರ ಕೇಂದ್ರ ಶಾಸನ ಸಂಖ್ಯೆ ಇಪ್ಪತ್ತರ ಉಪಬಂಧಕ್ಕೆ ಅನ್ವಯವಾಗುವಂತಹ ಸರ್ಕಾರದ ಯಾವುದೇ ಕೈಗಾರಿಕಾ ನೌಕರರು ಕೂಡ ಈ ನಿಯಮಕ್ಕೆ ಅನ್ವಯ ಆಗೋದಿಲ್ಲ. ಸರ್ಕಾರಿ ನೌಕರ ಅಂದರೆ ಏನು? ಇದರ ಪದದ ಅರ್ಥವನ್ನು ಇಂಡಿಯನ್ ಕಾನ್ಸ್ಟಿಟ್ಯೂಷನಲ್ಲಿ ಕೂಡ ಹೇಳಿದೆ. ಇಂಡಿಯನ್ ಕಾನ್ಸ್ಟಿಟ್ಯೂಷನ್ನಲ್ಲಿ ಆರ್ಟಿಕಲ್ ತ್ರೀ not ನೈನಲ್ಲಿ ಸರ್ಕಾರಿ ನೌಕರರು ಹೇಗಿರಬೇಕು, ಹೇಗಿರಬಾರ್ದು ಅನ್ನೋದ್ರ ಬಗ್ಗೆ ವಿವರವನ್ನು ಕೊಟ್ಟಿದೆ. ಕರ್ನಾಟಕ ಸರ್ಕಾರದ ಸೇವೆಗೆ ಸದಸ್ಯನಾಗಿರುವಂಥ ಅಥವಾ ಕರ್ನಾಟಕ ರಾಜ್ಯದ ವ್ಯವಹಾರಗಳಿಗೆ ಸಂಬಂಧಪಟ್ಟ ಹುದ್ದೆಯಲ್ಲಿರುವ ವ್ಯಕ್ತಿ ಸರ್ಕಾರಿ ನೌಕರನಾಗ್ತಾರೆ. ನೌಕರನ ಸೇವೆಯನ್ನು ಯಾವುದೇ ಕಂಪನಿ, ನಿಗಮ, ಸಂಸ್ಥೆ ಹಾಗೂ ಸ್ಥಳೀಯ ಸಂಸ್ಥೆಗಳಿಗೆ ಕಾರ್ಯನಿಮಿತ್ತ ವಹಿಸಿಕೊಟ್ಟಿದ್ರೆ ಅವರ ವೇತನ ಸ್ಥಳೀಯ ನಿಧಿಯಿಂದ ಪಡೆಯಲಾಗಿದ್ದರೆ ಈ ನಿಧಿಯಿಂದ ಇವರಿಗೆ ಸಂಚಿತ ನಿಧಿಯಿಂದ ಪಡ್ಕೊಂಡಿಲ್ಲ ಅಂದರೆ ಈ ನಿಯಮಗಳು ಉದ್ದೇಶಕ್ಕಾಗಿ ಸರ್ಕಾರಿ ನೌಕರರು ಅಂತ ಹೇಳಿ ಅವ್ರನ್ನ ಪರಿಗಣಿಸ್ಬೋದಾಗಿದೆ. ಸರ್ಕಾರಿ ನೌಕರರ ಕುಟುಂಬ, ಫ್ಯಾಮಿಲಿ ಯಾರ್ಯಾರು ಬರ್ತಾರೆ ಅಂತ ನೋಡೋದಾದರೆ, ಸರ್ಕಾರಿ ನೌಕರನ ಪತ್ನಿ ಅಥವಾ ಪತಿ ನ್ಯಾಯಾಲಯದಿಂದ ವಿವಾಹ ವಿಚ್ಛೇದನ ಪಡೆದುಕೊಂಡವರನ್ನು ಹೊರತುಪಡಿಸಿ ವಿಚ್ಛೇದನೆ ಪಡೆದೇ ಇರೋರಿಗೆ ಇದು ಅನ್ವಯ ಆಗತ್ತೆ. ಸರ್ಕಾರಿ ನೌಕರರಿಗೆ ಅವಲಂಬಿತರಾಗಿರುವಂತಹ ಮಗ, ಮಗಳು, ಮಲಮಗ, ಮಲಮಗಳು, ಆದರೆ ಸರ್ಕಾರಿ ನೌಕರನಿಗೆ ಅವಲಂಬಿತವಲ್ಲದೆ ಇರುವಂಥ ಮಕ್ಕಳು, ಮಲಮಕ್ಕಳು ಅಂದರೆ ನ್ಯಾಯಾಲಯದ ಆದೇಶದ ರೀತ್ಯ ಕುಟುಂಬದ ವ್ಯಾಪ್ತಿಗೆ ಬರೋದಿಲ್ಲ. ಅದೇ ರೀತಿ ಸರ್ಕಾರಿ ನೌಕರರಿಗೆ ಅವಲಂಬಿತರಾಗಿರುವಂಥ ರಕ್ತ ಸಂಬಂಧಿಗಳು. ಪ್ರಜಾಪ್ರಭುತ್ವ ರಾಷ್ಟ್ರದಲ್ಲಿ ಯಾವುದೇ ಸರ್ಕಾರವೇ ಆಗಲಿ ಅಥವಾ ಯಾವುದೇ ವಿವಿಧ ಯೋಜನೆಗಳನ್ನು ಕಾರ್ಯರೂಪಕ್ಕೆ ತರಬೇಕಾದ್ರೆ, ಅಧಿಕಾರದಲ್ಲಿ ಉಳಿಯಬೇಕಾದರೆ, ಜನಪ್ರಿಯವಾಗಬೇಕು ಅಂದರೆ ತನ್ನ ಸರ್ಕಾರಿ ನೌಕರರು ಶಿಸ್ತು ಹಾಗೂ ಕಾರ್ಯದಕ್ಷತೆಯಿಂದ ಇರುವುದು ಅವಶ್ಯಕ. ಆದ ಕಾರಣ ಸರ್ಕಾರಿ ನೌಕರರ ನಡತೆ ನಿಯಮ, ಡಿಸಿಪ್ಲಿನರಿ ರೂಲ್ಸ್ಗಳು ಮೇಲಿನ ಉದ್ದೇಶವನ್ನು ಈಡೇರಿಸುತ್ತೆ. ನಿಯಮ ಮೂರರಲ್ಲಿ ಅದನ್ನು ಕ್ಲಿಯರ್ ಕಟ್ಟಾಗಿ ತಿಳಿಸಿದೆ. ಸರ್ಕಾರಿ ನೌಕರ ಸಂಪೂರ್ಣ ಪ್ರಾಮಾಣಿಕನಾಗಿರಬೇಕು, ಕರ್ತವ್ಯನಿಷ್ಠನಾಗಿರಬೇಕು, ಅನುಚಿತ ವರ್ತನೆ ತೊಡಗಬಾರದು. ಪ್ರತಿಯೊಬ್ಬ ಸರ್ಕಾರಿ ನೌಕರನು ಕಾಯಂ ಹುದ್ದೆಯನ್ನು ಹೊಂದಿದ್ದು ಶಿಕ್ಷೆ ವಿಧಿಸುವುದರಿಂದ ಸಾಕಷ್ಟು ರಕ್ಷಣೆಯನ್ನು ಹೊಂದಿರ್ತಾರೆ. ಕಾಯಂ ಹುದ್ದೆಯಾಗಿರೋದ್ರಿಂದ ಏಕಾಏಕಿ ಸರ್ಕಾರಿ ನೌಕರರನ್ನ ಕೆಲಸದಿಂದ ವಜಾ ಮಾಡೋಕ್ಕೆ ಬರೋದಿಲ್ಲ. ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ತ್ರೀ ಲೆವೆನ್ನಲ್ಲಿ ಕ್ಲಿಯರ್ ಕಟ್ಟಾಗಿ ಸಾಂವಿಧಾನಿಕ ರಕ್ಷಣೆಯನ್ನು ಸರ್ಕಾರ ಅಂದರೆ ಸಂವಿಧಾನ ಕೊಟ್ಟಿದೆ. ಸಾರ್ವಜನಿಕ ನಿಧಿಯಿಂದ ಅವರಿಗೆ ಒಪ್ಪಿಸಿದ ಹೊಣೆಗಾರಿಕೆ ಹಾಗೂ ಕಾರ್ಯಭಾರಕ್ಕೆ ವೇತನವನ್ನು, ಸ್ಯಾಲ್ರಿಯನ್ನು ಕೊಡ್ತಾರೆ. ಆದ ಕಾರಣಕ್ಕೆ ಸಂಪೂರ್ಣ ಪ್ರಾಮಾಣಿಕತೆ, ದಕ್ಷತೆ ಹಾಗೂ ಕರ್ತವ್ಯ ನಿರ್ವಹ ನಿಷ್ಠೆಯನ್ನು ಹೊಂದಿರಬೇಕು. ದೇಶದ ಪ್ರಗತಿಗೆ ಇವರು ಸಹಕಾರ ನೀಡಬೇಕು. ಮೇಲಾಧಿಕಾರಿಗಳು ಮೇಲೆ ಕಾಣಿಸಿದಂಥ ಕರ್ತವ್ಯಗಳನ್ನು ಪಾಲನೆ ಮಾಡ್ತಾರೋ ಇಲ್ಲೋ ಅನ್ನೋದನ್ನು ಪರಿಶೀಲಿಸಬೇಕು. ತನ್ನ ಅಧೀನದಲ್ಲಿರುವ ಅಧಿಕಾರಿಗಳನ್ನು ಕೂಡ ಗುಣ ನಡತೆ ಇರುವಂತೆ ನೋಡಿಕೊಳ್ಬೇಕು. ಅಧಿಕಾರ ಪಡೆದ ಸರ್ಕಾರಿ ನೌಕರನು ನ್ಯಾಯಸಮ್ಮತವಾಗಿ ಕಾರ್ಯನಿರ್ವಹಿಸಬೇಕು. ಇತರೆ ಅಧಿಕಾರಿಗಳ ಲಿಖಿತ ಆದೇಶವನ್ನು ಪಡೆದು ಆ ಆದೇಶವನ್ನು ಮಾಡಬೇಕು. ಕೇವಲ ಮೌಖಿಕ ಆದೇಶವನ್ನು ಹೊಂದಿದ್ರೆ ಸಾಲದು.
Oral instruction is not instruction ಅಂತ ಕೆಲವೊಂದು ಕಡೆ ಜಡ್ಜ್ಮೆಂಟ್ಗಳಲ್ಲಿ ಎಲ್ಲ ಕಡೆ ಇದೆ. ಕೇವಲ ಮೌಖಿಕ ಆದೇಶ ಹೊಂದಿದರೆ ಸಾಲದು, ಮೌಖಿಕ ಆದೇಶದ ರೀತ್ಯ ಕರ್ತವ್ಯ ಪಾಲನೆ ಮಾಡಬೇಕಾದಂಥ ಸಂದರ್ಭ ಬಂದರೆ ತಕ್ಷಣ ಈ ಮೌಖಿಕ ಆದೇಶವನ್ನು ಲಿಖಿತ ಒಪ್ಪಿಗೆ ಪಡೆಯಬೇಕು. ರೈಟಿಂಗಲ್ಲಿ ಮಾಡಿ ಅದನ್ನು ಮೌಖಿಕ ಆದೇಶವನ್ನು ರೈಟಿಂಗ್ ಆದೇಶವಾಗಿ ಪರಿಗಣಿಸೋದ್ರಿಂದ ಮಾತ್ರ ಅದಕ್ಕೆ ಕಾನೂನಿನಲ್ಲಿ ಮೌಲ್ಯ ಇರುತ್ತೆ. ಅನುಚಿತ ವರ್ತನೆ ಬಹು ಅರ್ಥ ತುಂಬ ವಿಶಾಲವಾಗಿದೆ. ಸರ್ಕಾರಕ್ಕೆ ಅವಿಧೇಯರಾಗಿರೋದು, ತನ್ನ ಕುಟುಂಬವನ್ನು ನಿರ್ಲಕ್ಷಿಸುವುದು, ಮೇಲಾಧಿಕಾರಿಗಳು ಹಾಗೂ ಇಲಾಖಾ ಅಧಿಕಾರಿಗಳ ವಿರುದ್ಧ ಸುಳ್ಳು ಆರೋಪವನ್ನು ಮಾಡುವುದು ಮುಂತಾದವು ಕೂಡ ಅನುಚಿತ ವರ್ತನೆಯ ವ್ಯಾಪ್ತಿಗೆ ಬರುತ್ತೆ. ಆದ ಕಾರಣ ಪ್ರತಿಯೊಬ್ಬ ಸರ್ಕಾರಿ ನೌಕರನು ತನ್ನ ವೈಯಕ್ತಿಕ ಜೀವನದಲ್ಲಿ ಯೋಗ್ಯ ರೀತಿಯಲ್ಲಿ ವರ್ತನೆಯನ್ನು ಮಾಡಿ ತನ್ನ ಹುದ್ದೆ ಸ್ಥಾನಮಾನದ ಘನತೆಯನ್ನು ಕಾಪಾಡಿಕೊಂಡು ಹೋಗಬೇಕು ಅಂತ ಹೇಳಿ ಸಿ ಸಿ ಎ ನಿಯಮದಲ್ಲಿ ತಿಳಿಸಿದೆ. ಅಧಿಕಾರಿಗಳು ತಮ್ಮ ಸ್ಥಾನಮಾನ ಹಾಗೂ ಅಧಿಕಾರ ದುರುಪಯೋಗದಿಂದ ವೈಯಕ್ತಿಕ ಲಾಭವನ್ನು ಪಡೆಯುವ ಅಥವಾ ಅವರ ಪ್ರಭಾವದಿಂದ ಯಾವುದೇ ಸಂಬಂಧಿಕರಿಗೆ ತಮ್ಮ ಏಳಿಗೆಗಾಗಿ ದುರ್ಲಾಭವನ್ನು ಮಾಡುವಂತಹ ಕೆಲಸವನ್ನು ಮಾಡಬಾರ್ದು. ಅದು ಕಾನೂನಿನ ಪ್ರಕಾರ ಅದು ತಪ್ಪಾಗತ್ತೆ. ನಿಯಮ ನಾಲ್ಕರಲ್ಲಿ, ರೂಲ್ಸ್ ನಾಲ್ಕರಲ್ಲಿ ಯಾವುದೇ ಒಬ್ಬ ಸರ್ಕಾರಿ ನೌಕರನು ತನ್ನ ಸಂಬಂಧಿಕರಿಗೆ ಖಾಸಗಿ ಸಂಸ್ಥೆಯಲ್ಲಿ ತನ್ನ ಅಧಿಕಾರ ಹಾಗೂ ಸ್ಥಾನಬಲದ ಪ್ರಭಾವದಿಂದ ನೌಕರನ್ ನೌಕರಿಯನ್ನು ಕೊಡಿಸಿದ್ರೆ, ಅಂತಹ ಪ್ರಸಂಗ ಬಂದರೆ ಸೂಕ್ತ ಅಧಿಕಾರಿಗಳಿಂದ ಅಪ್ಪಣೆ ಪಡೆದು ಅವರ ಮೇಲೆ ಕಾನೂನು ಕ್ರಮ ಅಂದರೆ ಕಾನೂನು ಕ್ರಮ ಹಾಗೂ ಡಿಸಿಪ್ಲಿನರಿ ಆ್ಯಕ್ಷನನ್ನು ಪಡ್ಕೊಳ್ಳೋಕ್ಕೆ ಅವಕಾಶವನ್ನು ಕೊಟ್ಟಿದೆ. ಸಂಬಂಧಿಕರು ಯಾರಾದರೂ ಇದ್ದರೆ, ಕಾರ್ಖಾನೆಯಲ್ಲಿ ಕೆಲಸ ಮಾಡ್ತಾ ಇದ್ದರೆ ಅಂಥವರನ್ನು ಸಾಮಾನು ಖರೀದಿ ಮಾಡುವಂಥದನ್ನು ತಪ್ಪಿಸಬೇಕು. ಸರ್ಕಾರಿ ನೌಕರನ ಸಂಬಂಧಿಕರು ಆ ಸಂಸ್ಥೆಯಲ್ಲಿ ಕೆಲಸ ಮಾಡ್ತಾ ಇದ್ದರೆ ಅಂಥವರೊಂದಿಗೆ ಗು ಉಪಗುತ್ತಿಗೆ ವ್ಯವಹಾರಗಳನ್ನು ಮಾಡಬಾರ್ದು ಅಂತ ಹೇಳಿ ಈ ನಿಯಮದಲ್ಲಿ ತಿಳಿಸಿದೆ. ಅದೇ ರೀತಿ ನಿಯಮ ಐದರಲ್ಲಿ ಸರ್ಕಾರಿ ನೌಕರ ಯಾವುದೇ ಪೊಲಿಟಿಕಲ್ ಪಾರ್ಟಿಗಳ ಜೊತೆ ಗುರುತಿಸಬಾರ್ದು, ಎಲೆಕ್ಷನ್ಗಳಲ್ಲಿ ಭಾಗವಹಿಸೋದು ನಿರ್ ನಿಷೇಧ ಮಾಡಿದೆ, ಬ್ಯಾನ್ ಮಾಡಿದೆ. ಒಂದು ವೇಳೆ ಸಂಬಂಧಿಕರು ಭಾಗವಹಿಸಿದರೆ ಸರ್ಕಾರಕ್ಕೆ ಈ ಬಗ್ಗೆ ಮಾಹಿತಿಯನ್ನು ಕೊಡಬೇಕು. ಅಂದರೆ ನನ್ನ ಹೆಂಡತಿ ಮಕ್ಕಳು ಯಾರಾದರೂ ಯಾವ್ದಾದ್ರು ಪಕ್ಷದಲ್ಲಿದ್ದು ಚುನಾವಣೆಗೆ ಏನಾದರೂ ಸ್ಪರ್ಧೆ ಮಾಡಿದ್ರೆ ಇದ್ರ ಬಗ್ಗೆ ಸರ್ಕಾರಕ್ಕೆ ಮಾಹಿತಿಯನ್ನು ನೀಡುವುದು ಕಡ್ಡಾಯವಾಗಿದೆ.
ಯಾವುದೇ ಸರ್ಕಾರಿ ನೌಕರ ರಾಜಕೀಯ ಪಕ್ಷಗಳಿಗೆ ಬೆಂಬಲ ನೀಡುವುದು, ಪ್ರಚಾರ ಮಾಡುವುದು, ಸಹಾಯ ಮಾಡುವುದು, ಅಡ್ಡಿ ಮಾಡುವುದು, ಚುನಾವಣಾ ಕಾರ್ಯದಲ್ಲಿ ತನ್ನ ಅಧಿಕಾರವನ್ನು ಬಳಸಿಕೊಳ್ಳೋದನ್ನು ಕೂಡ ಬ್ಯಾನ್ ಮಾಡಿದೆ, ನಿಷೇಧ ಪಟ್ಟಿ ಆಗಿದೆ. ಚುನಾವಣಾ ಚಿಹ್ನೆಗಳನ್ನು ತನ್ನ ನಿವಾಸದ ಮೇಲೆ, ಸ್ವಂತ ವಾಹನದ ಮೇಲೆ ಪ್ರದರ್ಶನ ಮಾಡೋದು ಕೂಡ ಸರ್ಕಾರ ಸಿ ಸಿ ಎ ನಿಯಮದಲ್ಲಿ ನಿಷೇಧಿಸಿದೆ. ಅಧಿಕಾರವನ್ನು ಬಳಸಿಕೊಂಡು ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಾಯ ಮಾಡೋದು ಕೂಡ ತಪ್ಪು. ಅಂತಹ ಕೃತಿಗ ಕೆಲಸದಿಂದ ಸರ್ಕಾರಿ ನೌಕರನ್ನ ಸಂಬಂಧಿಕರನ್ನು ದೂರ ಇಡಬೇಕು. ಹೀಗೆ ಮಾಡೋದನ್ನು ಸಾಧ್ಯವಿಲ್ಲವಾದರೆ ಈ ವಿಷಯವನ್ನು ಸೂಕ್ತ ಅಧಿಕಾರಿಗಳಿಗೆ ತಿಳಿಸಬೇಕು. ಆದರೆ ಚುನಾವಣಾ ಅಧಿಕಾರಿಯಾಗಿ ಕರ್ತವ್ಯ ನಿರ್ವಹಿಸುವುದು, ಮತ ಚಲಾಯಿಸುವುದು ಈ ನಿಯಮ ಉಲ್ಲಂಘನೆ ಆಗುವುದಿಲ್ಲ. ಚುನಾವಣಾ ಅಧಿಕಾರಿಯಾಗಿ ಎಲೆಕ್ಷನ್ ಆಫೀಸರ್ ಆಗಿ ವರ್ಕ್ ಮಾಡೋದು, ಮತ ಚಲಾಯಿಸೋದು ಇವೆಲ್ಲ ಈ ವ್ಯಾಪ್ತಿಗೆ ಬರೋದಿಲ್ಲ. ವೈಯಕ್ತಿಕ ಲಾಭ ಮಾಡ್ಕೊಂಡ್ರೆ ಮಾತ್ರ ಈ ವ್ಯಾಪ್ತಿಗೆ ಬರುತ್ತೆ. ನಿಯಮ ಒಂಬತ್ತರಲ್ಲಿ ಆಕಾಶವಾಣಿ ಪ್ರೆಸ್ ಜೊತೆ ಸಂಬಂಧವನ್ನು ಇಟ್ಕೊಳ್ಬಾರ್ದು. ಆಕಾಶವಾಣಿ ಹಾಗೂ ಪತ್ರಕರ್ತರೊಂದಿಗೆ ಸಂಬಂಧ ತನ್ನ ಅಧಿಕೃತ ಕರ್ತವ್ಯ ಪಾಲನೆಗೆ ಮಾತ್ರ ಸೀಮಿತ ಆಗಿರಬೇಕು, ಬೇರೆ ಯಾವುದೇ ಇದಕ್ಕೂ ಸೀಮಿತ ಆಗಿರಬಾರ್ದು ಅಂತ ಹೇಳಿ ತಿಳಿಸುತ್ತೆ. ಅದೇ ನಿಯಮ ಒಂಬತ್ತು ಬಿನಲ್ಲಿ ಸಾಹಿತ್ಯಿಕ ವೈ ಸಾಹಿತ್ಯಿಕ ವೈಜ್ಞಾನಿಕ ಅಥವಾ ಕಲೆಗಳಿಗೆ ಸಂಬಂಧಪಟ್ಟದ್ದನ್ನು ಹೊರತುಪಡಿಸಿ ಇತರೆ ಯಾವುದೇ ಪೇಪರ್ಗಳಿಗೆ, ಟಿ ವಿಗಳಿಗೆ ಇಂಟರ್ವ್ಯೂ ಕೊಡೋಂಗಿಲ್ಲ, ಸಾಪ್ತಾಹಿಕಗಳನ್ನು ಪ್ರಕಟಣೆ ಮಾಡುವಂತಿಲ್ಲ, ಯಾವುದೇ ಇದನ್ನು ಮಾಡೋ ಹಾಗಿಲ್ಲ. ಕೇವಲ ಸಾಹಿತ್ಯಿಕವಾಗಿ, ವೈಜ್ಞಾನಿಕವಾಗಿ, ಕಲೆಗೆ ಸಂಬಂಧಪಟ್ಟ ಹಾಗೆ ಮೇಲಾಧಿಕಾರಿಗಳ ಅನುಮತಿಯನ್ನು ಪಡ್ಕೊಂಡು ಮಾಡಬಹುದು. ನಿಯಮ ಒಂಬತ್ತರಲ್ಲಿ ಇದರ ಬಗ್ಗೆ ತಿಳಿಸಿದೆ. ವೃತ್ತಪತ್ರಿಕೆಗಳ ಮುಖಾಂತರ ಅಥವಾ ರೇಡಿಯೋಗಳ ಮೂಲಕ ಸರ್ಕಾರ ಅಥವಾ ಅದರ ಕಾರ್ಯನೀತಿಯನ್ನು ಟೀಕಿಸುವುದು ಕೂಡ ತಪ್ಪಾಗತ್ತೆ. ಯಾವುದೋ ಸೋಷಿಯಲ್ ಮೀಡಿಯಾದಲ್ಲಿ ಹಾಕೊಳ್ಳೋದು, ವಾಟ್ಸಪ್ ಸ್ಟೇಟಸ್ಗಳನ್ನು ಹಾಕೊಳ್ಳೋದು ಅಧಿಕಾರಿಗಳ ವಿರುದ್ಧ, ಸರ್ಕಾರದ ವಿರುದ್ಧ, ಇದು ತಪ್ಪಾಗತ್ತೆ. ಇದು ನಿಯಮ ಹತ್ತರ ಉಲ್ಲಂಘನೆ, ಸಿ ಸಿ ಎ ನಿಯಮ ಹತ್ತರ ಉಲ್ಲಂಘನೆ ಆಗತ್ತೆ. ಅದೇ ರೀತಿ ನಿಯಮ ಹನ್ನೊಂದರಲ್ಲಿ ಅವಶ್ಯಕ ಅಧಿಕೃತವಲ್ಲದ ಖಾಸಗಿ ಸಮಿತಿಗಳ ಸಮಕ್ಷಮ ಸಾಕ್ಷಿಯನ್ನು ಕೊಡಬಾರ್ದು. ಸಾಕ್ಷಿಯನ್ನು ಕೊಡೋದು ತಪ್ಪು. ಇಂತಹ ಸಾಕ್ಷಿಗಳಿಗೆ ಸೂಕ್ತ ಅಧಿಕಾರಿಗಳಿಂದ ಅನುಮತಿಯನ್ನು ಪಡ್ಕೊಂಡು ನೀವು ಎವಿಡೆನ್ಸನ್ನು ಕೊಡಬೇಕಾಗತ್ತೆ. ಅದರ್ವೈಸು ಖಾಸಗಿ ಎವಿಡೆನ್ಸನ್ನು ಕೊಡೋದು ಕೂಡ ಈ ನಿಯಮದಲ್ಲಿ ತಪ್ಪಾಗತ್ತೆ. ನಿಯಮ ಹನ್ನೆರಡರಲ್ಲಿ ತನ್ನ ಅಧಿಕಾರ ಸ್ಥಾನದಿಂದ ಪಡೆದಂಥ ಮಾಹಿತಿಯನ್ನು ಪ್ರತ್ಯಕ್ಷವಾಗಲಿ ಅಥವಾ ಪರೋಕ್ಷವಾಗಲಿ ಸಂಬಂಧಪಟ್ಟ ಪಡೆದ ವ್ಯಕ್ತಿಗಳಿಗೆ ತಿಳಿಸತಕ್ಕದ್ದಲ್ಲ. ಅಂದರೆ ಡಿಪಾರ್ಟ್ಮೆಂಟ್ ಸೀಕ್ರೆಟ್ಗಳನ್ನು ಬೇರೆ ಯಾರಿಗೂ ತಿಳಿಸೋ ಹಾಗಿಲ್ಲ, ಎಲ್ಲೂ ಮಾತಾಡೋ ಹಾಗಿಲ್ಲ, ಎಲ್ಲೂ ವಿಷಯಗಳನ್ನು ಲೀಕ್ ಮಾಡೋಕ್ಕೆ ಅವಕಾಶ ಇಲ್ಲ. ಇದನ್ನು ಮಾಡಿದ್ರೆ ರೂಲ್ ಹನ್ನೆರಡು ನಿಯಮ ವೈಲೇಷನ್ ಆಗತ್ತೆ. ನಿಯಮ ಹದಿಮೂರರಲ್ಲಿ ಫಂಡ್ಗಳನ್ನು ಕಲೆಕ್ಟ್ ಮಾಡೋದು, ಯಾವುದೇ ಸಂಘ ಸಂಸ್ಥೆಗಳೊಂದಿಗೆ ಸಂಪರ್ಕ ಹೊಂದೋದು ಕೂಡ ತಪ್ಪಾಗತ್ತೆ. ಹೀಗೆ ಮಾಡೋದರಿಂದ ಸರ್ಕಾರದ ಪೂರ್ವಭಾವಿ ಅನುಮತಿ ಅವಶ್ಯಕತೆ ಇರುತ್ತೆ. ಸಾಂಸ್ಕೃತಿಕ ಸಂಘಗಳು, ಕಲಾ ಸಂಘಗಳು ಇಂಥದ್ರಲ್ಲಿ ಇದ್ದು ಫಂಡ್ ಏನಾದ್ರು ಕಲೆಕ್ಷನ್ ಮಾಡೋದಾದರೆ ಅಂಥ ಸಮಯದಲ್ಲಿ ಸರ್ಕಾರದ ಅನುಮತಿ ಪಡೆಯೋದು ಕಡ್ಡಾಯ ಆಗಿರುತ್ತೆ ನಿಯಮ ಹದಿಮೂರರಲ್ಲಿ. ನಿಯಮ ಹದಿನಾಲ್ಕರಲ್ಲಿ ಸರ್ಕಾರದ ಪೂರ್ವ ಅನುಮತಿ ಪಡೆಯದೆ ನಿರ್ದಿಷ್ಟ ಕಟ್ಟಳೆಗಳಿಗೆ ಅನ್ವಯ ಕೊಡುಗೆ ಅಥವಾ ಬಹುಮಾನವನ್ನು ಪಡೆಯಬಹುದು. ಪೂರ್ವ ಅನುಮತಿ ಪಡ್ಕೊಂಡು ಯಾವುದೇ ನಿಯಮ ಕಟ್ಟಳೆಗಳನ್ನು ಪ್ರಕಾರ ನೀವು ಕೊಡುಗೆಗಳನ್ನು ಪಡ್ಕೊಳ್ಳೋಕ್ಕೆ ಅವಕಾಶ ಇದೆ. ಪ್ರಾಸಂಗಿಕವಾಗಿ ಊಟ, ವಾಹನ ಸೌಕರ್ಯ, ಇತರೆ ಸಾಮಾಜಿಕ ಆತಿಥ್ಯ ಕೊಡುಗೆಗಳು ಬಹುಮಾನಗಳನ್ನು ಪಡೆಯುವಂತಿಲ್ಲ. ಸಾಂಪ್ರದಾಯಿಕ ಪದ್ಧತಿಯಂತೆ ಯಾವುದೇ ಒಂದು ಮದುವೆಗಳಿಗೆ, ಧಾರ್ಮಿಕ ಕಾರ್ಯಗಳಿಗೆ ತಮ್ಮ ಸಂಬಂಧಿಕರಿಗೆ ಕೊಡುಗೆ ಮುಂದೆ ನಮೂದಿಸಿದ ಮೊತ್ತದ ಮಿತಿಯನ್ನು ಒಳಪಟ್ಟಿದೆ. ಯಾವುದೇ ನಿಮ್ಮ ಮದುವೆ ಇರ್ಬೋದು, ಯಾವುದೇ ಸಮಾರಂಭಗಳಿರ್ಬೋದು, ನಿಮ್ಮ ಮನೆ ಕಟ್ಟಿರ್ಬೋದು, ಯಾವುದಾದ್ರು ಸಂಬಂಧಿಕರು ನಿಮಗೇನಾದರೂ ಉಡುಗೊರೆಯನ್ನು ಕೊಟ್ಟರೆ ಅದಕ್ಕೂ ಒಂದು ನಿಯಮ ಇದೆ. ಆ ನಿಯಮದ ಪ್ರಕಾರವೇ ನೀವು ಕೊಡುಗೆಗಳನ್ನು ಸ್ವೀಕರಿಸಬೇಕು. ಆ ಮೊತ್ತಕ್ಕಿಂತ ಜಾಸ್ತಿ ಆದರೆ ಸರ್ಕಾರಕ್ಕೆ ರಿಪೋರ್ಟ್ ಮಾಡಬೇಕು. ಇಷ್ಟು ನನಗೆ ಇಂಥವರು ಕೊಡುಗೆಯನ್ನು ಕೊಟ್ಟಿದ್ದಾರೆ ಅಂತ ಹೇಳಿ ರಿಪೋರ್ಟ್ ಮಾಡಿ ನಿಮ್ಮ ಎ ಸಿ ಆರಲ್ಲೂ ತಿಳಿಸ್ಬೇಕು. ಸಂಬಂಧಿಕರಿಂದ ನೀವು ಎಷ್ಟು ಕೊಡುಗೆಗಳನ್ನು ಪಡ್ಕೊಳ್ಬಹುದು? ಒಂದು, ಕ್ಲಾಸ್ ಒನ್ನು ಹಾಗೂ ಕ್ಲಾಸ್ ಟು ಆಫೀಸರ್ಸು, ಗುಂಪು ಒಂದು ಮತ್ತು ಎರಡರ ಅಧಿಕಾರಿಗಳು ಐದು ಸಾವಿರ ರೂಪಾಯಿವರೆಗೂ ಕೊಡುಗೆಯನ್ನು ಪಡ್ಕೊಬೋದು ಸರ್ಕಾರದ ಪೂರ್ವ ಅನುಮತಿ ಇಲ್ಲದೆ. ಅದೇ ಸಿ ದರ್ಜೆಯ ನೌಕರರಿದ್ದರೆ ಎರಡೂವರೆ ಸಾವಿರ ರೂಪಾಯಿವರೆಗೂ ಪಡ್ಕೊಳ್ಳೋಕ್ಕೆ ಅವಕಾಶ ಇದೆ. ಡಿ ದರ್ಜೆಯ ನೌಕರರು ಆದರೆ ಸಾವಿರದ ಇನ್ನೂರ ಐವತ್ತು ರೂಪಾಯಿಗಳ ವರೆಗೂ ಪಡ್ಕೊಳ್ಳೋಕ್ಕೆ ಅವಕಾಶಗಳಿದೆ. ಸರ್ಕಾರದ ವ್ಯವಹಾರದಲ್ಲಿ ತೊಡಗಿರದ ವೈಯಕ್ತಿಕ ಸ್ನೇಹಿತರಿಂದ ಇದನ್ನು ಪಡ್ಕೊಬೋದು. ಈ ಉಡು ಕೊಡುಗೆಗಳನ್ನು ಪಡ್ಕೊಂಡು ಅವರಿಗೆ ಲಾಭವನ್ನು ಮಾಡಿಕೊಡಬಾರ್ದು. ಈ ಮೊತ್ತಕ್ಕಿಂತ ಹೆಚ್ಚಿಗೆ ಏನಾದರೂ ಆಗಿದ್ದರೆ ತಕ್ಷಣ ಸರ್ಕಾರಕ್ಕೆ ಮನವಿಯನ್ನು ಕೊಡ್ಬೋದು. K C S R ನಿಯಮ ಹಾಗೂ ಕರ್ನಾಟಕ ನಾಗರಿಕ ನಡತೆ ನಿಯಮ ಸಾವಿರದ ಒಂಬೈನೂರ ಅರವತ್ತಾರರ ಮುಖ್ಯಾಂಶಗಳನ್ನು ಇಲ್ಲಿ ಕೊಟ್ಟಿದ್ದೀನಿ, ತಾವು ನೋಡ್ಕೊಬೋದು. ಈ ಎಲ್ಲ ನಿಯಮಗಳನ್ನು ಪಾಲನೆ ಮಾಡಿಕೊಂಡು ಸರ್ಕಾರಿ ನೌಕರ ತನ್ನ ಕರ್ತವ್ಯವನ್ನು ನಿರ್ವಹಿಸ್ಕೊಂಡು ಹೋಗಬೇಕು, ಸರ್ಕಾರಕ್ಕೆ ವಿಧೇಯರಾಗಿರಬೇಕು ಅಂತ ಈ ನಿಯಮದಲ್ಲಿದೆ. ಪ್ರತಿಯೊಬ್ಬ ಸರ್ಕಾರಿ ನೌಕರರು ತಪ್ಪದೆ ಇದನ್ನು ತಿಳ್ಕೊಳ್ಬೇಕು, ತಿಳ್ಕೊಂಡು ಇದನ್ನು ಪಾಲನೆ ಮಾಡಬೇಕು.
ಪಾಲನೆ ಮಾಡ್ದೇನೆ ಇದ್ದರೆ ಅವರಿಗೆ ದುರ್ನಡತೆ ಆಧಾರದಲ್ಲಿ ಇಲಾಖಾ ವಿಚಾರಣೆಗಳಾಗ್ಬೋದು, ಇಲಾಖೆಯಿಂದ ಕಿತ್ತಾಕ್ಬೋದು, ನಿಮಗೆ ಡಿಪ್ರಮೋಟ್ ಮಾಡ್ಬೋದು ಅಥವಾ ನಿಮ್ಮ ಇಂಕ್ರಿಮೆಂಟ್ಗಳನ್ನು ತೆಗೆಯೋಕ್ಕೆ ಅವಕಾಶಗಳಿದೆ. ಹಾಗಾಗಿ ಎಚ್ಚರಿಕೆಯಿಂದ ಈ ನಿಯಮಗಳನ್ನು ಪಾಲನೆ ಮಾಡ್ಕೊಂಡು ಹೋಗಿ ಅಂತ ಹೇಳ್ತಾ, ಈ ಮಾಹಿತಿ ತಮಗೆಲ್ಲರಿಗೂ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.